ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನೂ ಯಾರ್ಯಾರು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಬನ್ನಿ ಕತೆ ಕಡೆ ಹೋಗೋಣ. ನಮ್ಮ ಎಣ್ಣೆ ಮಾಸ್ಟರ್ ಮತ್ತು ಬಾಟ್ಲಿ ಬೇಬಿ ಹೋಗುವ ಮುನ್ನವೇ ಪಾರ್ಟಿ ಸ್ಟಾರ್ಟ್ ಆಗಿತ್ತು. ಒಂದಷ್ಟು ಜೋಡಿಗಳು ಕೈ ಕೈ ಹಿಡಿದು ಸಣ್ಣದಾಗಿ ನೃತ್ಯ ಮಾಡುತ್ತಿದ್ದರು. ಇವರಿಬ್ಬರು ವಾರ್ಷಿಕೋತ್ಸವ ಆಚರಿಸುತ್ತಿದ್ದ ಜೋಡಿಗೆ ಶುಭಾಶಯ ಹೇಳಿ ಒಂದು ಟೇಬಲ್ನಲ್ಲಿ ಕೂರುತ್ತಾರೆ. ಋತ್ವಿ ಪಾರ್ಟಿಯ ಅರೇಂಜ್ಮೆಂಟ್ಸ್, ಅವರೆಲ್ಲರ ಡ್ಯಾನ್ಸ್ ನೋಡುತ್ತಿದ್ದರೆ ಅವರ ಎದುರಿನ ಟೇಬಲ್ನಲ್ಲಿ ಕುಳಿತಿದ್ದ ನೀಲೇಶ್ನ ಕಣ್ಣುಗಳು ಮಾತ್ರ ಋತ್ವಿಯ ಮೇಲೆ ಇತ್ತು. ಬಾಯಿಯವರೆಗೂ ಬಂದ ತುತ್ತು ಮಿಸ್ ಆಗಿ ಹೋಯಿತು ಎನ್ನುವ ನಿರಾಶಾ ಭಾವದ ಅವನಲ್ಲಿ. ಅದರಲ್ಲೂ ಋತ್ವಿ ಮೊದಲಿಗಿಂತ ಚಂದ ಆಗಿದ್ದಾಳೆ. ಇವತ್ತು ಬೇರೆ ಇಷ್ಟೆಲ್ಲ ಅಲಂಕಾರ ಮಾಡಿಕೊಂಡು ಕಣ್ಣು ಕೋರೈಸುತ್ತಿದ್ದಾಳೆ. ಇನ್ನು ಹೇಗೆ ಅವಳ ಮೇಲಿಂದ ಕಣ್ಣು ತೆಗೆಯೋದು? ಆದರೆ ನೀಲೇಶ್ನ ಕಣ್ಣು ಋತ್ವಿಯ ಮೇಲಿರುವುದನ್ನು ನೋಡಿಬಿಟ್ಟಿದ್ದ ನಮ್ಮ ರುಷ್ ಇನ್ನೂ ಸುಮ್ಮನೆ ಇರೋಕೆ ಸಾಧ್ಯನಾ ಅವನು? ಲೇ ಇವಳೇ, ಇಲ್ಲೇ ಇರು, ಈಗ ಬಂದೆ ಎಂದು ನೀಲೇಶನ ಬಳಿ ಬಂದವನು, ಏನಪ್ಪ ಓಲ್ಡ್ ಯಂಗ್ ಮ್ಯಾನ್ ಸೌಖ್ಯನಾ ಎಂದರೆ, ರುಷ್ ಅಂದುಕೊಟ್ಟಿದ್ದ ಏಟನ್ನು ನೆನೆದು ಬೆವರುತ್ತಿದ್ದ ಮುಖವನ್ನು ಒರೆಸಿಕೊಳ್ಳುವ ನೀಲೇಶ, ಹಾಂ ನಾನು ಓಕೆ, ನೀವು ಹೇಗಿದ್ದೀರಾ ಮಿಸ್ಟರ್ ಚಟರ್ಜಿ ಎಂದಾಗ, ನಾನಂತೂ ಮಸ್ತ್, ನನ್ನ ಹೆಂಡತಿ ಜೊತೆ ಆರಾಮಾಗಿದ್ದೀನಿ, ಫುಲ್ ಹ್ಯಾಪಿ, ನೋ BP. ಆದರೆ ನಿನ್ನಂಥವರು ಅವಳನ್ನು ನೋಡಿದರೆ ಮಾತ್ರ BP ಹೆಚ್ಚಾಗಿ ಅವಳನ್ನು ನೋಡುವವರ ಕಣ್ಣಿಗೆ ಚಾಕು ಹಾಕಬೇಕು ಅನ್ನಿಸುವಷ್ಟು ಕೋಪ ಬರುತ್ತೆ ನನಗೆ. ಚಾಕು ಸಿಕ್ಕಿಲ್ಲ ಅಂದರೂ ಈ ರೀತಿ ಊಟ ಮಾಡಲು ಬಳಸುವ ಫೋಕ್ ಸಿಕ್ಕರೂ ಸಾಕು, ಅವರ ಕಣ್ಣುಗೋಲಿಗಳನ್ನು ಚುಚ್ಚಿ ಆಚೆಗೆ ತೆಗಿಬೇಕು ಅನಿಸುತ್ತೆ ಎನ್ನುತ್ತಾ ಅವನೆದುರು ಊಟದ ತಟ್ಟೆಯಲ್ಲಿದ್ದ ನೈಫ್ ಮತ್ತು ಫೋರ್ಕ್ ಹಿಡಿಯುವ ರುಷ್ನ ವರಸೆಗೆ ನಿಜಕ್ಕೂ ಗಾಬರಿ ಬಿದ್ದಿದ್ದ ಮುದುಕ ನೀಲೇಶ್. ಇವನು ಮೊದಲೇ ಮೆಂಟಲ್, ಅಂಥದ್ರಲ್ಲಿ ಹೋಗಿ ಹೋಗಿ ಇವನ ಕೈಗೆ ಸಿಕ್ಬಿದ್ದೆ ನಾನು, ಹೇಳಿದಂತೆ ಕಣ್ಣಿಗೆ ಚಾಕು ಹಾಕಿದ್ರೂ ಆಶ್ಚರ್ಯ ಇಲ್ಲ ಈ ಮೆಂಟಲ್ ಎಂದುಕೊಂಡ ನೀಲೇಶ್, ತಪ್ಪಾಯಿತು ಮಿಸ್ಟರ್ ಚಟರ್ಜಿ, ಇನ್ನೊಮ್ಮೆ ನಿಮ್ಮ ಹೆಂಡತಿಯ ಕಡೆ ನೋಡಲ್ಲ, ಇದೊಂದು ಬಾರಿ ಬಿಟ್ಟು ಬಿಡಿ ಎಂದು ಕೈ ಮುಗಿದಾಗ, ಏನೋ ಪಾಪ ಅಂತ ಬಿಡ್ತಾ ಇದ್ದೀನಿ, ಪಾರ್ಟಿ ಮುಗೀತು, ನೀನೇನು ಹೋಗ್ತಾ ಇರು ಎಂದು ಅವನಿಗೆ ಗದರಿ ಮತ್ತೆ ಋತ್ವಿಯ ಬಳಿ ಬರುತ್ತಾನೆ ರುಷ್. ಅವನ ಹತ್ತಿರ ಏನು ಮಾತಾಡ್ತಾ ಇದ್ದೆ ನೀನು ಎಂದ ಋತ್ವಿಗೆ, ಏನಿಲ್ಲ, ಬಿಸ್ನೆಸ್ ಬಗ್ಗೆ ಕ್ಯಾಶುವಲ್ ಟಾಕ್ ಅಷ್ಟೇ ಎನ್ನುತ್ತಾ ಜ್ಯೂಸ್ ಕೊಡುವ ರುಷ್ನ ನೆತ್ತಿಗೆ ಹತ್ತುವಂತೆ, ಒಂದು ನಿಮಿಷ ಇರು ಬಂದೆ, 1 ಕೋಟಿ ಖೋಟಾ ನೋಟು ಕೊಟ್ಟು ನನಗೆ ಯಾಮರಿಸಿಬಿಟ್ಟ ಅಲ್ವಾ, ಅದಕ್ಕೆ ಅವನ ಬುರುಡೆ ಹೊಡೆದು ಬರ್ತೀನಿ ಎನ್ನುತ್ತಾಳೆ ಋತ್ವಿ. ಆಗ ರುಷ್, ಏನು ಈಗ ಅದನ್ನು ಕೇಳೋಕೆ ಹೋಗ್ತೀಯಾ, ಏನು ಬೇಡ, ಸುಮ್ಮನೆ ಕೂತ್ಕೋ ಎಂದು ಜೋರು ಮಾಡಲು ನೋಡಿದರೆ, ನಿಂಗೇನು ಗೊತ್ತಾಗಲ್ಲ, ಸುಮ್ಮನಿರು ನೀನು, ಹೋಗಿ ಅವನ ಗ್ರಹಚಾರ ಬಿಡಿಸಿ ಬರ್ತೀನಿ, ಕಳ್ಳ 1 ಕೋಟಿ ಖೋಟಾ ನೋಟು ಇಟ್ಟಿದ್ದಾನೆ ಅಂದರೆ ಇನ್ನೆಂಥ ಕದೀಮ ಇರಬೇಡ ಅವನು ಎಂದು ಮೇಲೆದ್ದೇ ಬಿಡುತ್ತಾಳೆ ಋತ್ವಿ. ಪಟ್ಟನೆ ಅವಳ ಕೈ ಹಿಡಿದು ಎಳೆದು ಕೂರಿಸಿದ ರುಷ್, ಲೇ ಇವಳೇ, ಅವನು ಕೊಟ್ಟಿದ್ದು ಒರಿಜಿನಲ್ ನೋಟುಗಳನ್ನೇ ಕಣೆ, ನಾನೇ ಸುಳ್ಳು ಹೇಳಿದ್ದು ಎನ್ನುತ್ತಾನೆ.
ಹಾಂ, ಸುಳ್ಳಾ? ಯಾಕೆ ಯಾಕೆ ಸುಳ್ಳು ಹೇಳಿದೆ? ಪಾಪ ಆ ಮುದುಕನಿಗೆ ಅದೆಷ್ಟು ಶಾಪ ಹಾಕಿದೆ ನಾನು, ಯಾಕೆ ಸುಳ್ಳು ಹೇಳಿದೆ ಹೇಳು ಎಂದು ಅವಳು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡುತ್ತಿದ್ದರೆ ಉತ್ತರಿಸಲು ತಿಣುಕಾಡುವ ರುಷ್, ಮನೆಯಲ್ಲಿ ಹೇಳ್ತೀನಿ ಕಣೆ, ಈಗ ಪಾರ್ಟಿ ಎಂಜಾಯ್ ಮಾಡು ಎನ್ನುತ್ತಾನೆ. ಸರಿ ಎಂದು ಸುಮ್ಮನಾದ ಋತ್ವಿ ಎರಡನೇ ಸುತ್ತಿನ ಜೋಡಿ ನೃತ್ಯದಲ್ಲಿ ರುಷ್ನ ಮೈಕೈ ಹಿಡಿದು ನಗು ನಗುತ್ತಾ ಹೆಜ್ಜೆ ಹಾಕಲು ಇವನಿಗೋ ಎರಡೆರಡು ಖುಷಿ. ಒಂದು ಹೀಗೆ ಅವಳೊಂದಿಗೆ ಹೆಜ್ಜೆ ಹಾಕುವುದು, ಮತ್ತೊಂದು ಖೋಟಾ ನೋಟಿನ ವಿಷಯವನ್ನು ಮರೆತಿದ್ದಾಳೆ ಎನ್ನುವುದು. ಹಾಗೆ ಪಾರ್ಟಿಯಲ್ಲೇ ಊಟ ಮುಗಿಸಿ ಇವರಿಬ್ಬರು ಮನೆಗೆ ಬರುವಾಗ ಸಮಯ ರಾತ್ರಿ 12. ಈಗ ಹೇಳು, ಅವನು ಕೊಟ್ಟ 1 ಕೋಟಿ ಹಣವನ್ನು ಖೋಟಾ ನೋಟು ಅಂತ ಯಾಕೆ ಹೇಳಿದೆ ಎಂದು ತನ್ನೆದುರು ನಿಂತ ಋತ್ವಿಯನ್ನು ಸರಿಸುತ್ತಾ, ನಾನೀಗ ಡ್ರೆಸ್ ಚೇಂಜ್ ಮಾಡಬೇಕು, ದಾರಿ ಬಿಡು ಎನ್ನುತ್ತಾನೆ ರುಷ್. ಅವಳು ಮತ್ತೊಮ್ಮೆ ಅದೇ ಪ್ರಶ್ನೆ ಕೇಳಿದರೆ ರುಷ್, ನನಗೀಗ ನಿದ್ರೆ ಬಂದಿದೆ, ನಾಳೆ ಹೇಳ್ತೀನಿ ಎನ್ನುತ್ತಾ ಅವನು ಮೊಗದ ಮೇಲೆ ಬೆಡ್ಶೀಟ್ ಹೋದದೇ ತಡ. ಹೇ, ಯಾವನವನು ಆಗಿಂದ ನನ್ನನ್ನು ಆಟ ಆಡಿಸ್ತಾ ಇರೋನು? ಈಗ ಸತ್ಯ ಹೇಳಿದರೆ ಸರಿ, ಇಲ್ಲಾಂದರೆ ಬಾಲ್ಕನಿಯಲ್ಲಿ ಬೆಡ್ ಹಾಸಿ ಅಲ್ಲೇ ನಿದ್ರೆ ಮಾಡ್ತೀನಿ ಅಷ್ಟೇ ಎಂದು ಆವಾಜ್ ಹಾಕುತ್ತಾಳೆ ಋತ್ವಿ. ಆಗ ಮಾತ್ರ ಎದ್ದು ಕುಳಿತು ಹುಬ್ಬು ಕೆರೆದುಕೊಳ್ಳುತ್ತಾ ಋತ್ವಿಯ ಕಡೆ ನೋಡಿದವನು, ನನಗೆ ನಿನ್ನನ್ನು ಬೇರೆಯವರಿಗೆ ಬಿಟ್ಟು ಕೊಡೋಕೆ ಇಷ್ಟವಿರಲಿಲ್ಲ ಕಣೆ ಇವಳೆ. ಅವತ್ತು ಅಂದರೆ ಮುಂಬೈನಲ್ಲಿ ನಮ್ಮ ನಡುವೆ ಎಲ್ಲವೂ ನಡೆದು ಹೋಯ್ತಲ್ಲ, ಅದಕ್ಕೆ ನಾನು ನಿನಗೆ ಅಂತ ಫಿಕ್ಸ್ ಆಗಿಬಿಟ್ಟೆ. ಹಾಗಾಗಿ ನೀನು ಅವನನ್ನು ಮದುವೆ ಆಗೋದು ನನಗೆ ಇಷ್ಟವಿಲ್ಲದ ವಿಷಯ. ಯಾವಾಗ ನೀನು ಆ ಮುದುಕನ ಜೊತೆ ಮದುವೆ ಆಗ್ತಾ ಇದೀಯಾ ಅಂತ ತಿಳಿತೋ ಎದ್ದೇನೋ ಬಿದ್ದೇನೋ ಅಂತ ಓಡಿ ಬಂದೆ. ಜೊತೆಗೆ ನೀಲೇಶ್ನ PA ಸಹಾಯ ತೆಗೆದುಕೊಂಡು ಆ ಮುದುಕನ ಮೂಳೆ ಮುರಿದು ಅವನು ನಿಂಗೆ ಕೊಟ್ಟಿದ್ದ 1 ಕೋಟಿ ಹಣವನ್ನು ಅವನಿಗೆ ವಾಪಸ್ ಕೊಟ್ಟು ನಾನೇ ನಿನ್ನನ್ನು ಮದುವೆ ಆಗಿದ್ದು. ಇದನ್ನೇ ಹೇಳಿದರೆ ನೀನು ಒಪ್ಪಿಕೊಳ್ಳಲ್ಲ ಅಂತ ಖೋಟಾ ನೋಟು ಅಂತ ಸುಳ್ಳು ಹೇಳಿದೆ ಅಷ್ಟೇ. ಇದೇ ಸತ್ಯ. ಈಗ ಸಮಾಧಾನ ಆಯಿತಾ? ಈಗ ಇದೇ ವಿಷಯ ಇಟ್ಕೊಂಡು ಕೋಪ ಮಾಡಿಕೊಂಡು ನನ್ನನ್ನು ಬಿಟ್ಟು ಹೋಗಬೇಡ, ಹಾಗೆ ಜಗಳ ಆಡಬೇಡ ಕಣೆಯವಳೆ. ಆ ಮುದುಕನಿಗಿಂತ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ ತಾನೇ ಎನ್ನುತ್ತಾನೆ ರುಷ್. ಮೊದಲಾದರೆ ಕೋಪ ಬರ್ತಿತ್ತೇನೋ, ಆದ್ರೀಗ ಅವಳಿಗೆ ಕೋಪವೇ ಬರಲಿಲ್ಲ. ಅದರಲ್ಲೂ ಅವನು ಹೇಳಿದ ನಿನ್ನನ್ನು ಬೇರೆಯವರಿಗೆ ಬಿಟ್ಟು ಕೊಡಲು ಇಷ್ಟವಿಲ್ಲ ಅಂತ, ಅದೊಂದು ಮಾತಿಗೆ ಅವಳು ಖುಷಿಯಾಗಿ ಬಿಟ್ಟಳು. ಆದರೂ ಬಿಗುಮಾನದಲ್ಲೇ, ಹೋಗಲಿ ಬಿಡು, ಈಗ ಏನನ್ನು ಚೇಂಜ್ ಮಾಡೋಕೆ ಆಗಲ್ವಲ್ಲ, ಸುಮ್ಮನೆ ಮಲಗು ಎಂದು ಅವನನ್ನು ಮಲಗಿಸಿ ಅವನ ಎದೆ ಮೇಲೆ ತಲೆ ಇಟ್ಟ ಋತ್ವಿ, ನಾನು ನಿಂಗೇನೋ ಹೇಳಬೇಕಿತ್ತು ಎನ್ನಲು, ನನಗೆ ನಿದ್ರೆ ಬರ್ತಿದೆ, ನಾಳೆ ಹೇಳು ಎನ್ನುತ್ತಾನೆ ರುಷ್. ನೀನೇನು ನಿನ್ನ ಜನ್ಮದಲ್ಲಿ ನಿದ್ರೆನೇ ಕಂಡಿಲ್ವಾ? ಹೇ ಕುಡ್ಕ, ನನಗೆ ನೀನಂದರೆ ಮೊದಲಿಗಿಂತ ಹೆಚ್ಚು ಇಷ್ಟ ಆಗ್ತಾ ಇದೆಯಾ? ನೀನು ಹೀಗೆ ಆಡಿದರೆ ನಾನು ಮಾಡಿಕೊಂಡ ಒಪ್ಪಂದವನ್ನು ನಾನೇ ಮುರಿದು ಬಿಡ್ತೀನಿ ಎನ್ನುವ ಭಯವಾಗ್ತಿದೆ ಎಂದು ಅವನ ಕಿವಿಯ ಬಳಿ ಜೋರಾಗಿ ಕಿರುಚಿ ಅವನ ಕೆನ್ನೆಯ ಮೇಲೆ ತನ್ನ ಹಲ್ಲಿನ ಗುರುತನ್ನು ಮೂಡಿಸಿ ಅವನಿಗೆ ಬೆನ್ನು ಹಾಕಿದ ಋತ್ವಿಯನ್ನು ಹಿಂದಿನಿಂದ ಬಳಸಿದ ರುಷ್, ನಂಗಂತೂ ಒಪ್ಪಂದ ಮುರಿಯೋಕ್ಕೆ ತುಂಬ ಇಷ್ಟ ಕಣೆ ಬಾಟ್ಲಿ ಎಂದರೆ, ಇಂಥ ವಿಷಯದಲ್ಲಿ ನೀನು ಬರೀ ಎಣ್ಣೆ ಮಾಸ್ಟರ್ ಅಲ್ಲ, ಮಾಸ್ಟರ್ ಡಿಗ್ರಿ ಪಡೆದಿದ್ದೀಯಾ ಅಂತ ಗೊತ್ತು. ಮೊದಲು ನಿನ್ನ ಮನದಲ್ಲಿ ನನಗೆ ಜಾಗ ಕೊಡು, ಪ್ರೀತಿ ಕೊಡು, ಮತ್ತೆ ಉಳಿದಿದ್ದು ಎನ್ನುತ್ತಾ ತನ್ನನ್ನು ಬಳಸಿದ ಋಷ್ಣ ಕೈಯನ್ನು ಇನ್ನಷ್ಟು ಗಟ್ಟಿಯಾಗಿ ಹಿಡಿದು ಮಲಗುವ ಋತ್ವಿ, ಊರಿಗೆ ಬಂದವನು ಬಾರಿಗೆ ಹೋಗಲ್ವಾ, ಹಾಗೆ ಮನೆಯಲ್ಲಿ ಸಮಾಜದಲ್ಲಿ ಹೆಂಡತಿ ಎನ್ನುವ ಜಾಗ ಕೊಟ್ಟಿರುವವನು ಮನಸ್ಸಲ್ಲಿ ಚೂರು ಜಾಗ ಕೊಡಲ್ವಾ ಎಂದುಕೊಂಡು ಕಣ್ಣು ಮುಚ್ಚಿದರೆ, ಕೆಲ ಹೊತ್ತಿನ ನಂತರ, ಪಿಶಾಚಿ, ಪುಟ್ಟ ಪಿಶಾಚಿ, ಎಚ್ಚರ ಇದ್ದೀಯಾ ಎಂದು ಕೇಳಿದ ಋಷ್ ಅವಳು ನಿದ್ರೆ ಮಾಡ್ತಾ ಇರುವುದನ್ನು ಖಾತ್ರಿಪಡಿಸಿಕೊಂಡು, ಲೇಯುಳೆ, ಇವತ್ತು ನೀನು ತುಂಬಾ ಚಂದ ಕಾಣ್ತಿದ್ದೆ ಕಣೆ ಎಂದು ಅವಳ ಹಣೆಗೆ ಮುತ್ತಿಡುತ್ತಾನೆ. ಕಥೆ ಮುಂದುವರಿಯುವುದು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಋಷ್ ಮತ್ತು ಋತ್ವಿ ನಡುವೆ ಯಾವುದೇ ಟ್ವಿಸ್ಟ್ ಇಲ್ಲ, ಕತೆ ಸರಾಗವಾಗಿ ಹೋಗುತ್ತಿದೆ ಅನ್ನಿಸ್ತಾ ಇದೆ ಅಲ್ವಾ? ಇದೆ. ಕಥೆಯಲ್ಲಿ ಇನ್ನೂ ದೊಡ್ಡ ದೊಡ್ಡ ಟ್ವಿಸ್ಟ್ ಆ್ಯಂಡ್ ಟರ್ನ್ಗಳು ಬಾಕಿ ಇವೆ. ಋತ್ವಿಯ ಹಿನ್ನೆಲೆಯ ಬಗ್ಗೆ ತಿಳಿಬೇಕು, ಅವಳ ಅಪ್ಪ, ಅಮ್ಮ, ಅಣ್ಣ ಎಲ್ಲರ ಬಗ್ಗೆಯೂ ತಿಳಿಯಬೇಕು, ಅವಳಿಗೆ ಮೋಸ ಮಾಡಿದವರಿಗೆ ಶಿಕ್ಷೆ ಆಗಬೇಕು. ಇದೆಲ್ಲದರ ನಡುವೆ ಋಷ್ ಕೊನೆಗೂ ಅವಳಿಗೆ ತನ್ನ ಮನಸ್ಸಲ್ಲಿ ಜಾಗ ಕೊಡ್ತಾನ ಅಂತ ತಿಳಿಬೇಕು. ಅದಕ್ಕೆಲ್ಲ ನೀವು ಇನ್ನು ಮುಂಬರುವ ಸಂಚಿಕೆಗಳಿಗೋಸ್ಕರ ಕಾಯಬೇಕು. ಕತೆ ಮತ್ತು ಸಂಚಿಕೆ ಇಷ್ಟವಾಗ್ತಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.